ಈ ದಿನ ಬಸವಣ್ಣ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನವರಾತ್ರಿ ಪೂಜೆಯನ್ನು ಅಲಂಕರಿಸಲಾಗಿತ್ತು. ದುರ್ಗಾ ಮಾತೆ ಚಾಮುಂಡೇಶ್ವರಿ ಇವತ್ತು ಏನು ಅಥವಾ ವಿಜೃಂಭಣೆಯಿಂದ ನಡೀತಾ ಇದೆ ಮೈಸೂರಿನ ದಸರಾ. ಆ ದಸರಾ ನಾಡಿದಂಥ ದೇಶಾದ್ಯಂತ ದಸರಾ ಹಬ್ಬ ನಡೀತಾ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ದೇವಸ್ಥಾನ 10ನೇ ವರ್ಷದ ಪೂಜೆಯನ್ನು ಇವತ್ತು ಬನ್ನಿ ಮರವನ್ನು ಇವತ್ತು ಸದಾ ವರ್ಷ ವರ್ಷ ಕಡ್ಕೊಂಬರ್ತಾಯಿದ್ವಿ. ನವರಾತ್ರಿ ವಿಶೇಷವಾಗಿ ದೇವರಿಗೆ ಅಮ್ಮನವರಿಗೆ ಒಂದು ಅಲಂಕಾರ ಮಾಡ್ತಾಯಿದ್ದೀವಿ. 22ನೇ ತಾರೀಕು ಕುಂಕುಮ ಅರ್ಶಿಣದ ಅಲಂಕಾರವನ್ನು ಮಾಡಲಾಗಿದ್ದು, ಹಾಗೂ ಎರಡನೇ ದಿವಸ 23ಕ್ಕೆ ಕುಂಕುಮ ಅಭಿಷೇಕವನ್ನು ಮಾಡಿ ಕುಂಕುಮ ಅಲಂಕಾರವನ್ನು ಮಾಡಲಾಗಿದೆ. ಬುಧವಾರ ಗಂಧದ ಅಲಂಕಾರ ಮಾಡಲಾಗಿದೆ. ಮತ್ತು ಗುರುವಾರ ದೇವರಿಗೆ ಸಿಂಧೂರ, ಸಿಂಧೂರ ಇವತ್ತೇನು ಗೊತ್ತಾ, ದೇಶಕ್ಕೆ ಸಿಂಧೂರ ಅಂತ ಹೆಸರಿಕ್ಕಿದ್ರು. ಆ ಸಿಂಧೂರ ಅಮ್ಮ ಎಲ್ಲ ದೇಶಕ್ಕೂ ನೋಡ್ಕೊಳ್ತಾ ಇದೆ, ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಅಂತ ಸಿಂಧೂರ ಸೇವೆಯನ್ನು ಅಲಂಕಾರವನ್ನು ನಡೆಸಲಾಗಿತ್ತು ನಮ್ಮ ದೇವಸ್ಥಾನದಲ್ಲಿ. ಹಾಗೂ ನಾಲ್ಕನೇ ದಿವಸ, ಐದನೇ ದಿವಸಕ್ಕೆ ವಿಭೂತಿ ಅಲಂಕಾರ ಅದು ನಡೆದಿದೆ. ನಿಮಗೆ ಫೋಟೋನು ಕೊಡ್ತಾ ಇದ್ದೀವಿ. ಕೊನೆಗೆ ಆರನೇ ನೀಲಾವರಣ ಅಲಂಕಾರವನ್ನು ಮಾಡಲಾಗಿತ್ತು. ಏಳನೇ ದಿವಸ ಪಂಚವರ್ಣ ಅಲಂಕಾರವನ್ನು ಮಾಡಲಾಗಿದೆ. ಹಾಗೂ ಸರಸ್ವತಿ ಪೂಜೆ ಅವತ್ತು ತಾಯಿ ಚಾಮುಂಡೇಶ್ವರಿ ಇಡೀ ನಾಡಿದಂಥ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ಕಂಥ ಸರಸ್ವತಿ ಆ ಅಮ್ಮನ ಅಲಂಕಾರವನ್ನು ಮಾಡಿ ಒಂದು ಪೂಜೆ ನಡೀತು. ಅದಕ್ಕೆ ಜನ ಶಕ್ತಿ ಗಣಪತಿ ನಗರ ಕಮಲಾರ್ ಜನ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಕೊನೆಗೆ ದುರ್ಗಿ ಪೂಜೆ, ಬೆಣ್ಣೆ ಅಲಂಕಾರ ಮಾಡಿ ಅದಕ್ಕೂ ಸಹ ಜನ ವಿಜೃಂಭಣೆಯಿಂದ ಬಂದು ದಿವಸ ನಿತ್ಯ ಪ್ರಸಾದ ಒಂದು ಮಾಡಿಸಲಾಯಿತು. ಹಾಗೂ ಕೊನೆಯದಾಗಿ 1ನೇ ತಾರೀಕು ನಿನ್ನೆ ತರಕಾರಿ ಅಲಂಕಾರವನ್ನು ಮಾಡಲಾಗಿತ್ತು. ತರಕಾರಿ ಅಲಂಕಾರವನ್ನು ಚೆನ್ನಾಗಿತ್ತು ಅಂತ ಜನ ಹೊಗಳಿದ್ದಾರೆ. ಸಾಲ್ತಿ ಇವತ್ತಿನ ಕೊನೆಯ ದಿವಸ ಬನ್ನಿ ಮರವನ್ನು ಕಡಿದು ವಿಜೃಂಭಣೆಯಿಂದ ನಮ್ಮ ದೇವ್ರನ್ನ ಏನು ಈ ದೇವ್ರನ್ನ ಪಟ್ಟು ಕುಣಿಸಿದ್ದೋ ಆ ದೇವ್ರನ್ನ ಏನು ಶ್ರೀದೇವಿ ಭೂದೇವಿ ವೆಂಕಟರಮಣ ಸ್ವಾಮಿನ ನಮ್ಮ ಊರಿನ ಒಂದು ಭಾಗದಲ್ಲಿ ಮೆರವಣಿಗೆ ಸಹಿತವಾಗಿ ತಮಟೆ ವಾದ್ಯದ ಸಹಿತವಾಗಿ ಒಂದು ಬಂದಿದ್ದೀವಿ. ಇದಕ್ಕೆ ಪ್ರಸಾದ ನಿಯೋಗವನ್ನು ಮಾಡಲಾಗಿದೆ. ಎಲ್ಲ ನಮ್ಮ ಹೆಚ್ಚಿನ ನಮ್ಮ ಸಂಘಟನೆ ಸಾಲ್ತಿಗೆ ನಮ್ಮ ಊರಿನ ಜನ ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ರೀತಿ ನಿಮ್ಗೆ ಗೊತ್ತಿರೋ ವಿಷಯ, ನಮ್ಮ ನಾಯಕರು ಜನಪ್ರಿಯ ಶಾಸಕರು ಗೋಪಾಲಣ್ಣವರು ಹಾಗೂ ಹೇಮಲತಾ ಗೋಪಾಲಣ್ಣವರು, ಪದ್ಮಾವತಿ ಶ್ರೀನಿವಾಸರು ಹಾಗೂ ಈ ಭಾಗದ ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ಅವರ ಆರೋಗ್ಯ ಭಾಗ್ಯ ಕೊಟ್ಟು ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ದುರ್ಗೆಯನ್ನು ಕೇಳಿಕೊಂಡು ನಮ್ಮ ಊರಿನ ಜನತೆಗೂ ನಮಗೂ, ಯಾಕೆಂದರೆ ನಾವು ಬೆಳಿಗ್ಗೆ ನಿತ್ಯ ದೇವ್ರ ಸೇವೆ ಅದೇನೋ ನನಗೆ ಗೊತ್ತಿಲ್ಲ, ಬೆಳಿಗ್ಗೆ ನಿತ್ಯ ನಾವಲ್ಲಿ ಸೇವೆ ಮಾಡಿದ್ದೀವಿ. ಆ ಸೇವೆಗೆ ಫಲ ಸಿಗಲಿ ಅಂತ ನಮ್ಮಲ್ಲಿ ಕಡೆ ಕಡೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಮೊದಲನೇದಾಗಿ ನವರಾತ್ರಿಯ ಶುಭಾಶಯಗಳು. ಈ ಒಂದು ಬಸವಣ್ಣ ದೇವಾಲಯದಲ್ಲಿ ನಾವು 10 ವರ್ಷಗಳಿಂದ ಏನು ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ಥರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ದೇವರಿಗೆ ಒಂದು ಕಲ್ಯಾಣೋತ್ಸವ ಆಗಿರ್ಬೋದು, ಮತ್ತು ಈಗ ಮುಂದಿನ ತಿಂಗಳು ನಮಗೆ ದೀಪಾಲಂಕಾರಗಳು ಬರುತ್ತೆ. ಯಾಕಂದರೆ ಆ ಒಂದು ದೀಪಗಳನ್ನು ಹಚ್ಚಿ ನಾವು ಸೋಮವಾರ ಏನು ನಾವು ಪೂಜೆಗಳನ್ನು ಮಾಡ್ತೀವಿ, ಅದು ಸದಾ ಆಗ್ತಾಯಿದೆ. ಹಾಗೆ ನಮಗೆ ಶ್ರಾವಣ ಮಾಸದಲ್ಲಿ ದೇವರಿಗೆ ಒಂದು ಕಲ್ಯಾಣೋತ್ಸವವನ್ನು ಮಾಡಿ ದೇವರನ್ನ ಒಂದು ಮದುವೆಯನ್ನು ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಪೂಜೆಯನ್ನು ಮಾಡ್ತಾ ಬಂದಿದ್ದೇವೆ. ಇದೇ ರೀತಿ ಹಲವು 10 ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಇದು ವಿಶೇಷವಾಗಿ 11 ದಿನಗಳೇನೆಂದರೆ 75 ವರ್ಷಕ್ಕೆ ಒಂದು ಸತಿ ಈ ಒಂದು ಕಾರ್ಯಕ್ರಮ ಬರುತ್ತಂತೆ. ದೇವಿಗೆ 11 ದಿನದ ಕಾರ್ಯಕ್ರಮ ಅನ್ನೋದು 75 ವರ್ಷದಲ್ಲಿ ಇದು ನಮಗೆ ನಮ್ಮ ಸೌಭಾಗ್ಯ ಅನ್ಬೋದು. ನಾವುಗಳು ಭೂಮಿ ಮೇಲೆ ಜನಿಸಿದ್ದೇವೆ, ದೇವಿ ಮೇಲೆ ಜೀವಿಸ್ತಾ ಇದ್ದೀವಿ ಅಂದರೆ ಈ ಒಂದು ಚಾಮುಂಡೇಶ್ವರಿಯ ಒಂದು ಉತ್ಸವನ ನಾವು ಮಾಡಲಿಕ್ಕೆ ನಮಗೆ ಭಗವಂತ ಪ್ರೇರೇಪಣೆ ಮಾಡಿದ್ದಾನೆ. ಅದೇ ರೀತಿ ಈ ಒಂದು ಬಸವಣ್ಣ ದೇವಾಲಯ ಟ್ರಸ್ಟದ ಎಲ್ಲ ಮುಖಂಡರು, ನಮ್ಮ ಎಲ್ಲ ಲೀಡ್ರುಗಳು ಮತ್ತು ಆ ಟ್ರಸ್ಟ್ನ ಒಂದು ಯಾವ ಪದಾಧಿಕಾರಿಗಳಿದ್ದಾರೆ, ಹಾಗೆ ಅಧ್ಯಕ್ಷರು BD Srinivas ಅವರಾಗಿರ್ಬೋದು, ನಮ್ಮ ಗೋಪಾಲಣ್ಣವರು ಗೌರವಾಧ್ಯಕ್ಷರಾಗಿರ್ಬೋದು, ಹೇಮಲತಕ್ಕ ಅವರಾಗಿರ್ಬೋದು, ನಮ್ಮೆಲ್ಲ ಯುವ ಮುಖಂಡರುಗಳು, ನಮ್ಮ ಎಲ್ಲ ಮಹಿಳೆಯರು, ಕಮಲಾನಗರದ ಶಕ್ತಿ ಗಣಪತಿ ನಗರದ ಎಲ್ಲ ಮಹಿಳೆಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. 11 ದಿನ ಏನು ನಾವು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೇವೆ, ಬೆಳಗ್ಗೆ ಸಂಜೆ ಆ ಪ್ರಸಾದಗಳನ್ನು ವಿನಿಯೋಗ ಸದಾ ಅವರೇ ಸ್ವತಃವಾಗಿ ಬಂದು ನಾವು ಮಾಡಿಕೊಡ್ತೇವೆ ದೇವರಿಗೆ ಅಂತ ಹೇಳು ನಮಗೆ ಪ್ರೇರೇಪಣೆ ಕೊಟ್ಟಿದ್ದಾರೆ, ಶಕ್ತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಕೆಲಸ ಮಾಡಲಿಕ್ಕೆ ಭಗವಂತನ ಹೆಚ್ಚಿನ ಪ್ರೇರೇಪಣೆ ಆಗಿರ್ಬೋದು, ಅದೇ ರೀತಿ ಇಲ್ಲಿರ್ತಕ್ಕಂಥ ಅರ್ಚಕರಾಗಿರ್ಬೋದು, ಎಲ್ಲರೂ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಭಗವಂತ ನಮಗೂ ಆ ಎಲ್ಲ ಕುಟುಂಬಗಳಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇನೆ ಸರ್.